ವರ್ತೂರ್ ಸಂತೋಷ್ ಮತ್ತು ತನಿಷಾ ಅದ್ಭುತವಾದಂಥ ಸ್ನೇಹಿತರು, ಅದರಲ್ಲಿ ಡೌಟ್ ಇಲ್ಲ. ನಿನ್ನೆ ಹುಟ್ಟುಹಬ್ಬದ ಪ್ರಯುಕ್ತ ವರ್ತೂರ್ ಅವರಿಗೆ ತುಂಬ ಚೆನ್ನಾಗಿ ತನಿಷಾ ಅವರು ಕೂಡ ವಿಶ್ ಮಾಡ್ತಾರೆ. ಆದರೆ ಅಭಿಮಾನಿಗಳು ಬಹಳಷ್ಟು ರೀತಿಯಲ್ಲಿ ಇಷ್ಟಪಟ್ಟಿದ್ದಾರೆ, ಮೆಚ್ಕೊಂಡಿದ್ದಾರೆ. ಈ ಜೋಡಿ ಮದುವೆ ಆಗಲಿ ಅಂತೆಲ್ಲ ಕಮೆಂಟ್ಸ್ ಮೂಲಕ ತಿಳಿಸ್ತಾ ಇದ್ದಾರೆ. ನೀವಿಲ್ಲಿ ಸ್ಕ್ರೀನ್ ಶಾಟ್ ಅನ್ನು ಕೂಡ ನೋಡ್ತಾ ಇರ್ಬೋದು. ತುಂಬ ಅಭಿಮಾನಿಗಳು ಈ ಒಂದು ಜೋಡಿ ಸ್ನೇಹಿತರಾಗೋಕ್ಕಿಂತ ಹೆಚ್ಚಾಗಿ ಆ ಮದುವೆ ಆದರೆ ಚೆನ್ನಾಗಿರುತ್ತೆ, ಗಂಡ ಹೆಂಡತಿ ಆದರೆ ಚೆನ್ನಾಗಿರುತ್ತೆ ಅಂತ ಬಹಳಷ್ಟು ರೀತಿಯಲ್ಲಿ ಜನರು ಕೂಡ ವಿಶಸ್ಸನ್ನ ತಿಳಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನಂತೀರಾ? ಜೋಡಿ ಚೆನ್ನಾಗಿದೆ ಅಲ್ವಾ? ಒಂದಾದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಎಸ್ ಹೌದು, ಒಂದಾದ್ರೆ ಖಂಡಿತವಾಗಿಯೂ ಕೂಡ ಅಭಿಮಾನಿಗಳು ತುಂಬಾನೇ ಅಂದ್ರೆ ತುಂಬಾನೇ ಇಷ್ಟಪಡ್ತಾರೆ. ಆದರೆ ಅದು ಸಾಧ್ಯವಿಲ್ಲ, ನಡೆಯೋದಿಲ್ಲ ಎನ್ನುವಂಥ ಮಾತನ್ನ ಇಬ್ಬರು ಕೂಡ ತಿಳಿಸಿದ್ದಾರೆ, ತನಿಷಾ ಅವರು ಮತ್ತೆ ವರ್ತೂರ್ ಅವರು. ಯಾಕಂದ್ರೆ ಇವರಿಬ್ಬರು ಕೂಡ ಸ್ನೇಹಿತರಾಗಿರ್ತಾರೆ, ಕೊನೆ ತನಕ ಸ್ನೇಹಿತರಾಗಿರಲು ಇಷ್ಟಪಡ್ತಾರೆ. ಆದರೆ ಅಭಿಮಾನಿಗಳಿಗೆ ಈ ಒಂದು ಆಸೆ ಯಾವಾಗಲೂ ಕೂಡ ಇರುತ್ತೆ. ಎಲ್ಲ ಒಂದು ಪ್ರತಿಯೊಂದು ಫೋಟೋದಲ್ಲೂ ಕೂಡ ಈ ರೀತಿಯ ಒಂದು ಕಮೆಂಟ್ಸ್ ಅನ್ನ ಮಾಡ್ತಿರ್ತಾರೆ. ಅಣ್ಣ ಅತ್ತಿಗೆ ಸೂಪರ್, ಗಂಡ ಹೆಂಡತಿ ಹಾಗೆ ಹೇಗೆ ಅಂತೆಲ್ಲ ಸಾಕಷ್ಟು ಕಮೆಂಟ್ಸ್ಗಳು ಬರ್ತಾನೆ ಇರುತ್ತೆ. ಪಾಸಿಟಿವ್ ಕಮೆಂಟ್ಸ್ ಎಲ್ಲವೂ ಕೂಡ ಬರೋದು. ಯಾಕಂದ್ರೆ ಜೋಡಿನ ಅಷ್ಟೊಂದು ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ, ಹಚ್ಕೊಂಡಿದ್ದಾರೆ. ಅದಕ್ಕೋಸ್ಕರನೇ ಈ ರೀತಿಯೆಲ್ಲ ಒಂದು ಸ್ವೀಟ್ ಆಗಿರುವಂತಹ ಕಮೆಂಟ್ಸ್ಗಳು ಕೂಡ ಬರ್ತಾ ಇರುತ್ತೆ. ನಿಮ್ಗೆ ಅನಿಸ್ತಾ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ. ವರ್ತೂರವರ ಒಂದು ಹುಟ್ಟುಹಬ್ಬ ತುಂಬಾನೇ ಗ್ರ್ಯಾಂಡ್ ಆಗಿ ನಡೀತು, ಪ್ರತಿಯೊಬ್ಬರು ಕೂಡ ನೋಡಿರ್ತೀರಾ. ಎಲ್ಲರೂ ಕೂಡ ವಿಶಸ್ ಅನ್ನು ಕೂಡ ತಿಳಿಸಿದ್ದಾರೆ. ಸೆಲೆಬ್ರಿಟೀಸ್ಗಳು, ಬಿಗ್ ಬಾಸ್ ಟೀಮ್ ಮೆಂಬರ್ಸ್ ಎಲ್ಲರೂ ಕೂಡ ವಿಶ್ ಮಾಡಿದ್ದಾರೆ.